ಮೊಹಮ್ಮದ್ ಗವಾನ ತನ್ನ ಪ್ರಸಿದ್ಧವಾದಂಥ ಮದರಸವನ್ನ ಈ ಸ್ಥಳದಲ್ಲಿ ಕಟ್ಟಿದನು. KS 1999ರಲ್ಲಿ ಕೇಳಿದಂತ ಪ್ರಶ್ನೆ ಇದು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಕೆಲವು ಮಂತ್ರಿಗಳು ಬಹಳ ಫೇಮಸ್. ಉದಾಹರಣೆ ಈಗ ಚಾವುಂಡರಾಯ, ಗಂಗಮನೆತನದ ಅತ್ಯಂತ ಪ್ರಸಿದ್ಧವಾಗಿರುವಂತ ದೊರೆ. ನಾಲ್ಕನೇ ರಾಚಮಲ್ಲನ ಕಾಲದಲ್ಲಿ ಚಾವುಂಡರಾಯ ಇದ್ದ. ಮೂರನೇ ಮೊಹಮ್ಮದ್ ಶಾನ ಕಾಲದಲ್ಲಿ ಮೊಹಮ್ಮದ್ ಗವಾನ್ ಇದ್ದ. ಅವ್ರು ಎಷ್ಟರ ಮಟ್ಟಿಗೆ ಪ್ರಬಲವಾಗಿದ್ದರಂದ್ರೆ ರಾಜರುಗಳು ಇತಿಹಾಸ ಪುಟದಲ್ಲಿ ಉಳಿಬೇಕಾದ್ರೆ ಇವರೇ ಕಾರಣ. ಅಷ್ಟರ ಮಟ್ಟಿಗೆ ಫೇಮಸ್ ಆಗಿರುವಂತ ಮಂತ್ರಿಗಳು. ರನ್ನ ಅನ್ನುವಂತ ಒಬ್ಬ ಕವಿ ಸತ್ಯಾಸ್ರ ಇರೋ ಬೆಡಂಗ ಅನ್ನುವಂಥ ವ್ಯಕ್ತಿಯನ್ನು ಜೀವಂತವಾಗಿಟ್ಟಂತ ವ್ಯಕ್ತಿ ರನ್ನ ಅಲ್ಲ. ಕಲ್ಯಾಣಿ ಚಾಲುಕ್ಯ ಮನೆತನದ ಸ್ಥಾಪಕ ಯಾರಂದ್ರೆ ಇಮ್ಮಡಿ ತೈಲಪ್ಪ. ಆ ಇಮ್ಮಡಿ ತೈಲಪ್ಪನ ಮಗ ಯಾರು ಅಂತಂದ್ರ ಸತ್ಯಾಸ್ರ ಇರುವ ಬೆಡಂಗ. ಸತ್ಯಾಸ್ರ ಇರುವ ಬೆಡಂಗ ಮಾತಾಡಿಸಿರಳತ್ತಿದ್ನಂತ ಕಣ್ಣ ನೀರ ಬಂದ್ಬಿಡುವಂತ. ಅಂತ ಒಬ್ಬ ದೊರೆ ಇತಿಹಾಸ ಪುಟದಲ್ಲಿ ಯಾಕೆ ಉಳದ ಅಂತಂದ್ರ ರನ್ನ ಸಾಹಸ ಭೀಮ ವಿಜಯ ಅನ್ನುವಂಥ ಗ್ರಂಥವನ್ನು ಬರಿತಾನೆ. ಆ ಸಾಹಸ ಭೀಮ ವಿಜಯ ಎಂಬ ಗ್ರಂಥದಲ್ಲಿ ಯಾರಿಗೆ ಹೋಲಿಕೆ ಮಾಡಿ ಬರದ ಅಂತಂದ್ರ ಭೀಮನಿಗೆ ಹೋಲಿಕೆ ಮಾಡಿ ಬರದ ಅಂತ. ಆ ಉದ್ದೇಶಕ್ಕಾಗಿ ಇತಿಹಾಸ ಪುಟದಲ್ಲಿ ಆತ ಉಳದ ಅಂತ ಅಧ್ಯಯನ ಮಾಡ್ತೀವಿ. ಅದೇನೇ ಇರಲಿ, ಒಟ್ಟಾರೆಯಾಗಿ ಮೊಹಮ್ಮದ್ ಗವಾನ್ ರಸವನ್ನ ಈ ಸ್ಥಳದಲ್ಲಿ ಕಟ್ಟಿದನು. ಯಾವ ಸ್ಥಳದಲ್ಲಿ? ಬೀದರದಲ್ಲಿ, ಕಲಬುರಗಿಯಲ್ಲಿ, ಬಿಜಾಪುರದಲ್ಲಿ, ಗೋಲ್ಕೊಂಡದಲ್ಲಿ. ಯಾವ ಬೀದರ್ ರೈಟ್ ಆನ್ಸರ್ ನೋಡಿ, ಬೀದರ್ ಸರಿಯಾಗಿರುವಂತ ಉತ್ತರ. ಮೊಹಮ್ಮದ್ ಗವಾನ್ ತನ್ನ ಪ್ರಸಿದ್ಧವಾಗಿರುವಂತ ಮದ್ರಸವನ್ನ ಮದ್ರಾಸ್ ಅಂತ ಬರ್ದಾರ, ಮದ್ರಾಸ್ ಅಲ್ಲದು ಮದರಸ. ಇಸ್ಲಾಂ ಧರ್ಮದ ಉನ್ನತ ಶಿಕ್ಷಣವನ್ನು ನೀಡುವಂತ ಕೇಂದ್ರಗಳನ್ನ ಮದರಸಗಳು ಅಂತ ಕರಿತೀವಿ. ಇಸ್ಲಾಂ ಧರ್ಮದ ಪ್ರಾಥಮಿಕ ಶಿಕ್ಷಣವನ್ನು ನೀಡುವಂತ ಕೇಂದ್ರಗಳನ್ನ ಮಕ್ತಬ್ ಅಂತ ಕರೀತಾರೆ. ಮಕ್ತಬ್ ಮತ್ತು ಮದರಸಗಳು. ಹಾಗಾದ್ರೆ ಮುಸ್ಲಿಂ ಇಸ್ಲಾಂ ಧರ್ಮದ ಉನ್ನತ ಶಿಕ್ಷಣವನ್ನು ನೀಡಲು ಪ್ರಾರಂಭಗೊಂಡಿರ್ತಕ್ಕಂಥ ಒಂದು ಅಥವಾ ಇಸ್ಲಾಂ ಧರ್ಮದ ಉನ್ನತ ಶಿಕ್ಷಣ ನೀಡಲು ಇರ್ತಕ್ಕಂಥ ವಿದ್ಯಾ ಕೇಂದ್ರಗಳನ್ನ ಏನಂತ ಕರೀತಾರ ಅಂದ್ರ ಮದರಸ್ ಅಂತ ಕರೀತಾರೆ. ಆ ಮದರಸ್ ಎಲ್ಲಿ ಪ್ರಾರಂಭ ಆಯ್ತಂದ್ರ ಬೀದರದಲ್ಲಿ. ಗಗನ್ ಮಹಲ್ ಕಟ್ಟಡವು ಯಾವ ಮನೆತನದ ವಾಸ್ತುಶಿಲ್ಪದ ಸಾಧನೆಯಾಗಿದೆ? ಗಗನ್ ಮಹಲ್ ಕಟ್ಟಡ ಆದಿಲ್ಶಾಹಿಗಳ ಸಾಧನೆಯಾಗಿದೆ, ಕುತುಬ್ ಶಾಹಿಗಳ ಸಾಧನೆಯಾಗಿದೆ, ನಿಜಾಂ ಶಾಹಿಗಳ ಸಾಧನೆಯಾಗಿದೆ, ಬರೀದ್ ಶಾಹಿಗಳ ಸಾಧನೆಯಾಗಿದೆ. ಗಗನ್ ಮಹಲ್ ಕಟ್ಟಡ.
ಸರಿ ಉತ್ತರ ಆದಿಲ್ಶಾಹಿಗಳ ಸಾಧನೆ ನೋಡಿ. ಆದಿಲ್ಶಾಹಿಗಳ ಸಾಧನೆ ಗಗನ್ ಮಹಲ್ ಎಂಬ ಕಟ್ಟಡ, ವೆರಿ ಇಂಪಾರ್ಟೆಂಟ್. ಗಗನ್ ಮಹಲ್ ಎಂಬ ಕಟ್ಟಡವನ್ನು ಕಟ್ಟಿದವರು ಯಾರು ಅಂತಂದ್ರೆ ಸರಿಯಾಗಿರುವಂತ ಉತ್ತರ ಆದಿಲ್ಶಾಹಿಗಳು. ಆದಿಲ್ಶಾಹಿಗಳ ಕಾಲದಲ್ಲಿ ಅದ್ಭುತವಾಗಿರುವಂತ ಸ್ಮಾರಕಗಳು ನಿರ್ಮಾಣಗೊಳ್ತವೆ. ಆ ಸ್ಮಾರಕಗಳಲ್ಲಿ ಗಗನ್ ಮಹಲ್ ಕಟ್ಟಡವು ಕೂಡ ಒಂದು. ಪ್ರಶ್ನೆ ಕೇಳಿದ್ದ, ಗ್ರೂಪ್ ಸಿ ಕೇಳಿದಂತ ಪ್ರಶ್ನೆ ಅದು. ಏನ್ ಕೇಳ್ಯಾನ ಗ್ರೂಪ್ ಸಿ ಅಂತಂದ್ರೆ, ರಂಭಾ ಎಂಬ ಪ್ರಸಿದ್ಧವಾದ ನರ್ತಕಿ ಯಾರ ಆಸ್ಥಾನದಲ್ಲಿದ್ದಳು ಅಂತಂದ್ರೆ ಸರಿಯಾದಂತ ಉತ್ತರ ಮೊಹಮ್ಮದ್ ಆದಿಲ್ ಶಾಹನ ಕಾಲದಲ್ಲಿ ರಂಭಾ ಎಂಬ ಪ್ರಸಿದ್ಧವಾಗಿರುವಂತ ನರ್ತಕಿ ಇದ್ದಳು. ಇತಿಹಾಸ ಪುಟದಲ್ಲಿ ರಂಭಾ ಎಂಬ ನರ್ತಕಿ, ನೀವು ಬಿಜಾಪುರಕ್ಕೆ ಬರ್ರಿ, ಬಿಜಾಪುರದ ಗೋಲಗುಮ್ಮಟ ನೋಡಿದ್ರೆ ಅಂದ್ರೆ ಮೊಹಮ್ಮದ್ ಆದಿಲ್ ಶಾ, ಆ ಮೊಹಮ್ಮದ್ ಆದಿಲ್ ಶಾನ ಗೋರಿಯ ಪಕ್ಕದಲ್ಲಿ ರಂಭಾಳ ಒಂದು ಗೋರಿ ಇದೆ. ಅವಳ ಆಸೆ ಏನಾಗಿತ್ತು ಅಂದ್ರೆ, ನನ್ನ ಜೀವನದಲ್ಲಿ ನಿನ್ನ ಪಕ್ಕದ ಗೋರಿಯಲ್ಲಿ ನನ್ನನ್ನು ಅಂತ್ಯ ಸಂಸ್ಕಾರ ಮಾಡಬೇಕು ಅಂತೇಳಿ ಆಸೆ ಇರ್ತಂತ. ಆಕ್ಚುಲಿ ಅವ್ರ ಮೊದಲ ಹೆಂಡತಿನ ಒಯ್ದು ಆ ಕಡೆ ಒಕ್ಕಟ್ಬಿಟ್ರು ಅವ್ರು. ರಂಬಾಳ ಒಂದು ಗೋರಿಯನ್ನೇ ಅದರ ಪಕ್ಕದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ, ನೆನ್ಪಿಡಿ. ನೋಡಿ, ಗಗನಮಹಲ್ ಕಟ್ಟಡವು ಯಾವ ಮನೆತನದ ವಾಸ್ತುಶಿಲ್ಪದ ಸಾಧನೆಯಾಗಿದೆ ಅಂದ್ರೆ ಆದಿಲ್ಶಾಹಿಗಳ ಸಾಧನೆಯಾಗಿದೆ ಗಗನಮಹಲ್ ಕಟ್ಟಡ. ಆದಿಲ್ಶಾಹಿಗಳ ಸ್ಥಾಪಕ ಯಾರು ಅಂತಂದ್ರೆ ಯೂಸುಫ್ ಆದಿಲ್ಶಾಹಿ. ಆದಿಲ್ಶಾಹಿ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ಯಾರಂದ್ರೆ ಇಬ್ರಾಹಿಂ ಆದಿಲ್ಶಾಹಿ. ಇಬ್ರಾಹಿಂ ಆದಿಲ್ ಶಾಹನನ್ನು ಏನಂತ ಕರೀತಿದ್ರು ಅಂದ್ರೆ ಜಗದ್ಗುರು ಬಾದಶಾ ಅಂತ ಕರೀತಿದ್ರು. ಕಿತಾಬಿ ನವರಸ್ ಎಂಬ ಗ್ರಂಥವನ್ನು ಬರೀತಾನೆ. ಆತನ ಕಾಲದಲ್ಲಿ ಸಂಗೀತಗಾರರಿಗೆ ಹುಗ್ಗಿ, ತುಪ್ಪ, ಹಾಲ, ಮೊಸರ ಎಲ್ಲ ವ್ಯವಸ್ಥೆ. ಆ ಕಡೆ ಬೇರೆ ಊಟ, ಈ ಕಡೆ ಬೇರೆ ಊಟ. ಸಂಗೀತದ ಕಾರ್ಯಕ್ರಮ ಯಾವ ಡ್ಯಾನ್ಸ್ ಹೊಡಿತಿದ್ವು, ಯಾವ ಕುಣದು ಕುಪ್ಪಳಿಸ್ತಿದ್ವು, ಹಂಗೆ ಹಲಿಗೆ ಬಾರಿಸೋರ್ ಒಂದು ಸಪ್ರೇಟ್ ಟೀಮ್. ಅದಕ್ಕೆ ಬಿಜಾಪುರದಲ್ಲಿ ಆರಂಭಗೊಂಡಿರ್ತಕ್ಕಂಥ ಉತ್ಸವ ಯಾವ್ದಂದ್ರೆ ನವರಸ ಉತ್ಸವ ಅಂತ ಕರೀತಾರೆ. ಕ್ವಶನ್ ಕೇಳಿದ್ದ ನೋಡಿ, ಬಿಜಾಪುರ ಈ ಕೆಳಗಿನ ಯಾವ ಉತ್ಸವದೊಂದಿಗೆ ಸಂಬಂಧ ಹೊಂದಿದೆ ಅಂದ್ರೆ ನವರಸ ಉತ್ಸವ. ಅದಕ್ಕೆ ಬಿಜಾಪುರವನ್ನ ನವರಸಪುರ ಉತ್ಸವಕ್ಕೆ ಪ್ರಸಿದ್ಧಿಯಾಗಿರುವಂತ ನಗರ ಅಂತ ಕರಿತೀವಿ. ಗಗನ ಮಹಲ್ ಕಟ್ಟಡವು ಯಾವ ಮನೆತನದ ವಾಸ್ತುಶಿಲ್ಪದ ಸಾಧನೆಯಾಗಿದೆ ಅಂತಂದ್ರೆ ಆದಿಲ್ಶಾಹಿಗಳ ಸಾಧನೆಯಾಗಿದೆ. ನೋಡಿ, KS 2015ರಲ್ಲಿ ಕೇಳಿದಂತ ಪ್ರಶ್ನೆ. ನವರಸಪುರ ಉತ್ಸವ ಇದರೊಂದಿಗೆ ನಿಕಟವಾದ ಸಂಬಂಧವನ್ನು ಹೊಂದಿದೆ. KS 2015ರಲ್ಲಿ ಕೇಳಿದಂತ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್ ಕ್ವಶನ್. ನವರಸಪುರ ಉತ್ಸವವು ಇದರೊಂದಿಗೆ ನಿಕಟವಾದ ಸಂಬಂಧವನ್ನು ಹೊಂದಿದೆ. ಸಂಗೀತದೊಂದಿಗೆ, ಹೋಳಿ ಹಬ್ಬದೊಂದಿಗೆ, ರೈತರ ಹಬ್ಬದೊಂದಿಗೆ, ಮೀನುಗಾರರ ಹಬ್ಬದೊಂದಿಗೆ.
ಸರಿಯಾಗಿರುವಂತ ಉತ್ತರ ಸಂಗೀತದೊಂದಿಗೆ ನಿಕಟವಾದಂತ ಸಂಬಂಧ ಹೊಂದಿದೆ ನೋಡಿ. ಸಂಗೀತ ಉತ್ಸವದೊಂದಿಗೆ ನಿಕಟವಾಗಿರುವಂತ ಸಂಬಂಧ ನವರಸಪುರ ಉತ್ಸವ. ನವರಸಪುರ ಉತ್ಸವ ಬಿಜಾಪುರದಲ್ಲಿ ಒಂದು ಸಪರೇಟ್ ಆಗಿ ಊರೇ ಇದೆ ಅದು. ಯಾಕಡೆ ಸಾಹೇಬ್ರದು ತೊರವಿ ಅಲ್ಲ, ಕಾಲನಿ ಇದೆ ಅದು. ನವರಸಪುರ ಉತ್ಸವ ಅನ್ನುವಂಥದ್ದು ಫೇಮಸ್. ನೀವು ಒಂದ್ಸಾರಿ ಬಿಜಾಪುರಕ್ಕೆ ಬಂದು ಕರ್ಕೊಂಡೋಗಿ ತೋರಿಸ್ತೀವಿ ನಾವು. ಶೇಂಗಾದಿಂಡಿ, ಮೊಸರ, ಸಜ್ಜು ರೊಟ್ಟಿ, ಪುಂಡಿ ಪಲ್ಯ, ಸಜ್ಜಕ ಹಾಲ ಮ್ಯಾಗ ಅರ್ಥದೊಂದಿಗೆ ನಿಕಟವಾಗಿರುವಂತ ಸಂಬಂಧವನ್ನು ಹೊಂದಿದೆ. ಬಹುಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ದೌಲತಾಬಾದ, ಗೋಲ್ಕೊಂಡ, ಕಲಬುರಗಿ, ಬೀದರ್. PSI 2015ರಲ್ಲಿ 14ರಲ್ಲಿ ಕೇಳಿದಂತ ಪ್ರಶ್ನೆ, ಬಹುಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ಸರಿಯಾದಂತ ಉತ್ತರ ಕಲಬುರಗಿ, ರೈಟ್ ಆನ್ಸರ್ ನೋಡಿ. ಯಾವ ನದಿಯ ದಂಡೆಯ ಮೇಲೆ ಅಂತ ಕ್ವಶನ್ ಕೇಳ್ತಾನೆ. ಭೀಮಾ ನದಿಯ ದಂಡೆಯ ಮೇಲೆ. ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ಕೆಲವೇ ದಿನಗಳಲ್ಲಿ ಈ ಸಾಮ್ರಾಜ್ಯ ಸ್ಥಾಪನೆ ಆಯಿತು. 1336ರಲ್ಲಿ ಹಕ್ಕರಾಯ, ಬುಕ್ಕರಾಯ, ಕಂಪಣ್ಣ, ಮಾರಣ್ಣ, ಮುದ್ದಣ್ಣ ಅನ್ನುವಂಥ ವ್ಯಕ್ತಿಗಳು ದಕ್ಷಿಣ ಭಾರತದಲ್ಲಿ ಹೈಂದವಿ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡುವ ಉದ್ದೇಶಕ್ಕಾಗಿ, ಉತ್ತರ ಭಾರತದ ಮುಸಲ್ಮಾನರ ದಾಳಿಯನ್ನು ತಡೆಗಟ್ಟುವಂತ ಉದ್ದೇಶಕ್ಕಾಗಿ ದಕ್ಷಿಣ ಭಾರತದಲ್ಲಿ ತುಂಗಭದ್ರಾ ನದಿಯ ದಂಡೆಯ ಮೇಲೆ ಜನ್ಮ ತಾಳಿದಂತ ಮನೆತನವನ್ನೇ ವಿಜಯನಗರ ಸಾಮ್ರಾಜ್ಯ ಅಂತ ಕರಿತೀವಿ. ಹಕ್ಕರಾಯ, ಬುಕ್ಕರಾಯ, ಕಂಪಣ್ಣ, ಮಾರಣ್ಣ, ಮುದ್ದಣ್ಣ ಅನ್ನುವಂಥ ವ್ಯಕ್ತಿಗಳು ಗುರುಗಳಾಗಿರುವಂತ ವಿದ್ಯಾರಣ್ಯ ಅನ್ನುವಂಥ ವ್ಯಕ್ತಿಗಳ ಸಹಾಯದಿಂದ ನಿರ್ದಿಷ್ಟವಾದ ಸ್ಥಳದಲ್ಲಿ ಮಲವೊಂದು ನಾಯಿಯನ್ನು ಅಟ್ಟಿಸಿಕೊಂಡು ಹೋದ ಸ್ಥಳದಲ್ಲಿಯೇ ಈ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ಕೆಲವೇ ದಿನಗಳಲ್ಲಿ, ಅಂದ್ರೆ 1347 ಆಗಸ್ಟ್ 2ರಂದು, 1347 ಆಗಸ್ಟ್ 2ರಂದು ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನಿ ಶಾ ಅನ್ನುವಂಥ ವ್ಯಕ್ತಿ ದಕ್ಷಿಣ ಭಾರತದಲ್ಲಿ ಮತ್ತೊಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಅದನ್ನೇ ಬಹಮನಿ ಸಾಮ್ರಾಜ್ಯ ಅಂತ ಕರಿತೀವಿ. ದಕ್ಷಿಣ ಭಾರತದಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಸಂಸ್ಕೃತಿಗಳ ಮಧ್ಯದಲ್ಲಿ ಘರ್ಷಣೆಗಳು ಆರಂಭ ಆಗ್ತವೆ. ಅದನ್ನೇ ನಾವು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸಾಮ್ರಾಜ್ಯದ ಘರ್ಷಣೆ ಅಂತ ಕರಿತೀವಿ. ಹಾಗಾದ್ರೆ ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸಾಮ್ರಾಜ್ಯ ಸ್ಥಾಪನೆ ಆಗುವ ಸಮಯದಲ್ಲಿ ಉತ್ತರ ಭಾರತದಲ್ಲಿ ಯಾರಿದ್ರು? ಉತ್ತರ ಭಾರತ ಅರಸ ಏನ್ ಮಾಡ್ತಿದ್ದ? ಆ ಅರಸ ಯಾರಾಗಿದ್ರು ಅಂತ ಕ್ವಶನ್ ಕೇಳಿದ್ರೆ ಮೊಹಮ್ಮದ್ ಬಿನ್ ತುಘಲಕ್ ಬೆಂಕಿ. ಉತ್ತರ ಭಾರತದಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ಇದ್ದ. ಅವ ಮನಸ್ಸಿಗೆ ಬಂದ ಹುಚ್ಚುಚ್ಚಾರ ಮಾಡವ. ಅವ ಯಾವತ್ನ ಕಾಲಿಂಜರ ಯಾವ್ದು ಖೊರಾಸನ ಪ್ರದೇಶದ ಮೇಲೆ ದಾಳಿ ಮಾಡ್ಬೇಕಂತ ವಿಚಾರ ಮಾಡ್ತಿದ್ದ ಗೊತ್ತಿಲ್ಲ. ಯಾವತ್ನಾಗ ಹಿಂದೂ ಕುಶ್ ಪರ್ವತ ಶ್ರೇಣಿ ಮೇಲೆ ದಾಳಿ ಮಾಡ್ತಂತ ಗೊತ್ತಿರಲಿಲ್ಲ. ದೆಹಲಿಯಿಂದ ದೇವಗಿರಿಗೆ ರಾಜಧಾನಿ ವರ್ಗಾವಣೆ ಮಾಡ್ಬೇಕಂತ ಮಾಡ್ತಾನೆ. ಉತ್ತರ ಭಾರತದ ದೋಬ್ ತೆರಿಗೆ ವಿಧಿಸ್ಲಕ್ ಪ್ರಯತ್ನ ಮಾಡ್ತಾನೆ.
ನೂರಾರು ತರದ ನಾಣ್ಯಗಳನ್ನ ಬದಲಾವಣೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಾನೆ. ಮೊದಲೇ ಬೆಂಕಿ ಅವ. ಅಂತವನ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಜನ್ಮ ತಾಳಿದಂತ ಎರಡು ಮನೆತನಗಳು, ಒಂದು ವಿಜಯನಗರ ಸಾಮ್ರಾಜ್ಯ, ಇನ್ನೊಂದು ಬಹಮನಿ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸಾಮ್ರಾಜ್ಯಗಳು ದಕ್ಷಿಣ ಭಾರತದಲ್ಲಿ ಜನ್ಮ ತಾಳಿದ್ದು ಯಾರ ಕಾಲಾವಧಿಯಲ್ಲಿ ಅಂತ ಕ್ವಶನ್ ಕೇಳಿದರೆ, ಉತ್ತರ ಭಾರತದಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ಆಳ್ವಿಕೆ ಮಾಡ್ತಿದ್ದ. ಆ ಉತ್ತರ ಭಾರತದಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ಆಳ್ವಿಕೆ ಮಾಡುವಂತ ಸಮಯದಲ್ಲಿ ದಕ್ಷಿಣ ಭಾರತದಲ್ಲಿ ಜನ್ಮ ತಾಳಿದಂತ ಎರಡು ಮನೆತನಗಳು, ಒಂದು ವಿಜಯನಗರ ಸಾಮ್ರಾಜ್ಯ, ಇನ್ನೊಂದು ಬಹಮನಿ ಸಾಮ್ರಾಜ್ಯ. ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಕಲಬುರಗಿ ಆದರೆ ಇವರ ಎರಡನೇ ರಾಜಧಾನಿ ಯಾವ್ದಂದ್ರ ಬೀದರ್. ಇವರ ಎರಡನೇ ರಾಜಧಾನಿ ಯಾವುದು? ಬೀದರ್. ನೆಕ್ಸ್ಟ್ ಕ್ವಶನ್, PSI 2013ರಲ್ಲಿ ಕೇಳಿದಂತ ಪ್ರಶ್ನೆ, ಅಹಮದ್ನಗರ ನಿಜಾಂ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಬಿಜಾಪುರದ ಆದಿಲ್ ಶಾಹಿಗಳು, ಬೀದರದ ಬರೀದ್ ಶಾಹಿಗಳು. ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಸಿ ಮಾತ್ರ ಸರಿಯಾಗಿದೆ, ABCD ಎಲ್ಲವೂ ಸರಿಯಾಗಿದೆ. ಅಹಮದ್ನಗರದ ನಿಜಾಂ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, 91% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ನಾಗ್ಲೇ ಹೇಳ್ತಾ ಇದ್ದೆ, ನಿಮ್ಗೆ ಏನಾದ್ರೂ ಕರ್ನಾಟಕ ಹಿಸ್ಟ್ರಿ ಟಫ್ ಅನಿಸಿದ್ರೆ ಕರ್ನಾಟಕ ಹಿಸ್ಟ್ರಿ ಸ್ಟಾರ್ಟ್ ಮಾಡೋಣ. ಕರ್ನಾಟಕ ಹಿಸ್ಟ್ರಿ ಟಫ್ ಅನಿಸಿತ್ತು ಅಂತಂದ್ರೆ ಅದನ್ನು ಕೂಡ ನಿಧಾನವಾಗಿ ಒಂದೊಂದು ಚಾಪ್ಟರ್ಗಳನ್ನ ಸ್ಟಾರ್ಟ್ ಮಾಡೋಣ. ನೀವು ಹೆಂಗಂತೀರಿ ಹಂಗ. ನೋಡಿ, ಬಹಮನಿ ಸಾಮ್ರಾಜ್ಯದ ಸ್ಥಾಪಕ ಅಂತಂದ್ರೆ ಅಲ್ಲಾವುದ್ದೀನ್ ಗಂಗು ಹಸನ್ ಬಹಮನಿ ಶಾ. ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಅಂದ್ರೆ ಕಲಬುರಗಿ, ಎರಡನೇ ರಾಜಧಾನಿ ಅಂದ್ರೆ ಬೀದರ್. ಈ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ಅಂತಂದ್ರ ಫಿರೋಜ್ ಶಾ. ಈ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ಯಾರಂದ್ರ ಫಿರೋಜ್ ಶಾ. ಈ ಮನೆತನದ ಕೊನೆಯ ದೊರೆ ಯಾರಂತಂದ್ರೆ ವೆರಿ ಇಂಪಾರ್ಟೆಂಟ್, ಮೂರನೇ ಮೊಹಮ್ಮದ್ ಶಾನ ಕಾಲದಲ್ಲಿ ಮೊಹಮ್ಮದ್ ಗವಾನ್ ಆಳ್ವಿಕೆ ಮಾಡ್ತಿದ್ದ. ಮೊಹಮ್ಮದ್ ಗವಾನ್ ಮರಣ ಅಪ್ಪಿದ ನಂತರ ಬಹಮನಿ ಸಾಮ್ರಾಜ್ಯ ಎಷ್ಟು ಭಾಗಗಳಾದವು ಅಂತಂದ್ರೆ ಐದು ಭಾಗಗಳಾಗಿ ಇಬ್ಬಾಗ ಆಗ್ತವೆ. ಐದು ಭಾಗಗಳು ಯಾವಂದ್ರೆ, ಒಂದು ಬಿಜಾಪುರದ ಆದಿಲ್ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಅಹಮದ್ನಗರದ ನಿಜಾಂ ಶಾಹಿಗಳು, ಬೀದರ್ದ ಬರೀದ್ ಶಾಹಿಗಳು, ಬಿರಾರದ ಇಮಾದ ಶಾಹಿಗಳು. ಐದು ಮನೆತನಗಳು ವೆರಿ ಇಂಪಾರ್ಟೆಂಟ್. ಇದು ಕ್ವಶನ್ ಕೇಳ ನೋಡಿ. ಬಿಜಾಪುರದ ಆದಿಲ್ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಅಹಮದ್ನಗರದ ನಿಜಾಂ ಶಾಹಿಗಳು, ಬೀದರ್ದ ಬರೀದ್ ಶಾಹಿಗಳು, ಬಿರಾರದ ಇಮಾದ ಶಾಹಿಗಳು. ಎಷ್ಟು ಮನೆತನಗಳಾಗಿ ಇಬ್ಬಾಗ ಆದವು ಅಂತಂದ್ರೆ ಎಂತುತ್ತು ಅದಾವ ಒಳಗೆ ಏನು ಸುದ್ದಿ, ಭೂಗೋಳ ಸಂಜೆ ಬುಕ್ಕ ಕಳ್ಸ್ರಿ ಅಂತಂದ್ರ ನಾವಲ್ಲಪ್ಪ. ನೋಡಿ, ಬಿಜಾಪುರದ ಆದಿಲ್ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಅಹಮದ್ ನಗರದ ನಿಜಾಂ ಶಾಹಿಗಳು, ಬೀರದ ಬರಿದಶಾಹಿಗಳು, ಸಾರಿ ಬೀದರದ ಬರಿದಶಾಹಿಗಳು, ಬೀರರ್ದ ಇಮಾದಶಾಹಿಗಳು. ಎಷ್ಟು ಮನೆತನಗಳು ಅಂದ್ರೆ 5 ಮನೆತನಗಳು. ಮೊಹಮ್ಮದ್ ಆದಿಲ್ ಏನು ಮೊಹಮ್ಮದ್ ಗವನ ಮರಣ ಅಪ್ಪಿದ ನಂತರ ಬಹಮನಿ ಸಾಮ್ರಾಜ್ಯ ಎಷ್ಟು ಭಾಗಗಳಾಗಿ ಡಿವೈಡ್ ಆದವು ಅಂದ್ರೆ 5 ಭಾಗಗಳಾಗಿ ಡಿವೈಡ್ ಆಗ್ತವೆ. ನಾಳೆ ಕ್ವಶನ್ ಕೇಳ್ತಾನೆ, 5 ಮನೆತನಗಳಲ್ಲಿ ಫಸ್ಟ್ ಹೊರಗಡೆ ಬಂದಿದ್ದು ಯಾವುದು? 5 ಮನೆತನಗಳಲ್ಲಿ ಫಸ್ಟ್ ಹೊರಗಡೆ ಬಂದಿದ್ದು. ಎಕ್ಸಲೆಂಟ್. ಬೀರರ್ ನೋಡಿ, ಬೀರರ್ದ ಇಮಾದಶಾಹಿಗಳು, ಬೀರರ್ದ ಇಮಾದಶಾಹಿಗಳು, ಇದು ಕ್ವಶನ್ ಕೇಳಿದ್ದಾನೆ. ಬೀರರ್ದ ಇಮಾದಶಾಹಿಗಳು ಫಸ್ಟ್ ಹೊರಗಡೆ ಬಂದಿರತಕ್ಕಂಥ ಮನೆತನ. ಹಾಗಾದ್ರೆ ತಾಳಿಕೋಟಿ ರಕ್ಕಸಿಗೆ ತಂಗಡಿಗೆ ಯುದ್ಧದಲ್ಲಿ ಪಾಲ್ಗೊಳ್ಳದೇ ಇರುವಂತ ಮನೆತನ ಯಾವುದು? ತಾಳಿಕೋಟಿ ರಕ್ಕಸಿಗೆ ತಂಗಡಿಗೆ ಯುದ್ಧದಲ್ಲಿ ಪಾಲ್ಗೊಳ್ಳದೇ ಇರುವಂತ ಮನೆತನ ಅದೇ ಮನೆತನ ನೋಡಿ, ನೆನಪಿಡಿ. ತಾಳಿಕೋಟಿ ರಕ್ಕಸಿಗೆ ತಂಗಡಿ ಯುದ್ಧದಲ್ಲಿ ಯಾವ ಮನೆತನ ಪಾಲ್ಗೊಂಡಿಲ್ಲ ಅಂತಂದ್ರೆ ಬಿರಾರ್ದ ಇಮ್ಮದಶಾಹಿಗಳು ಪಾಲ್ಗೊಂಡಿಲ್ಲ. 1565 ಜನವರಿ 23ರಂದು ತುಂಗಭದ್ರಾ ನದಿಯ ಸಾರಿ ಕೃಷ್ಣಾ ನದಿಯ ದಂಡೆಯ ಮೇಲೆ ಅಳಿಯ ರಾಮರಾಯ ಮತ್ತು 4 ಮನೆತನಗಳ ಮಧ್ಯದಲ್ಲಿ ನಿರ್ಣಾಯಕವಾಗಿರುವಂತಹ ತಾಳಿಕೋಟೆ ರಕ್ಕಸಿಗೆ ತಂಗಡಿ ಯುದ್ಧ ನಡೆಯುತ್ತದೆ. ಆನಿ ಬಂತು ಆನಿ, ಯಾವ ರಾಣಿ, ಬಿಜಾಪುರದ ಆನಿ, ಇಲ್ಲಿಗ್ಯಾಕ್ ಬಂತು, ಹಾದಿ ತಪ್ಪಿ ಬಂತು, ಹಾದಿಗೊಂದು ದುಡ್ಡು ಬೀದಿಗೊಂದು ದುಡ್ಡು, ಅದೇ ದುಡ್ಡು ಕೊಟ್ಟು ಶೇರ್ ಕೊಬ್ಬರಿ ತಂದು. ಮತ್ತು ಉತ್ತರ ಕರ್ನಾಟಕದ ಬಳ್ಳಾರಿ ಭಾಗದಲ್ಲಿ ಬಿಜಾಪುರ, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಾಗಲಕೋಟೆ ಈ ಭಾಗದ ಜನರು ತಮ್ಮ ಮಕ್ಕಳಿಗೆ ಕಥೆಯನ್ನು ಹೇಳ್ತಿರ್ತಾರೆ, ಆನೆ ಬಂತು ಆನೆ ಅಂತೇಳಿ. ಇದು ಸಾಮಾನ್ಯವಾಗಿರುವಂತ ಕಥೆ ಅಲ್ಲ. ಇದು ದೊಡ್ಡ ಸಾಮ್ರಾಜ್ಯ ಒಂದು ದಕ್ಷಿಣ ಭಾರತದಲ್ಲಿ ಮಂಗಳವಾರ ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಮುಂಜಾನೆ ಇದ್ದಂತ ಸಾಮ್ರಾಜ್ಯ ಸಾಯಂಕಾಲ ಇರಲಿಲ್ಲ ಅಂತ. ಒಬ್ಬ ಅಳಿಯ ರಾಮರಾಯನ ಮರಣ ಇಡೀ ದಕ್ಷಿಣ ಭಾರತದಲ್ಲಿ ಒಂದು ಸಾಮ್ರಾಜ್ಯ ತನ್ನ ಅಸ್ತಿತ್ವವನ್ನು ಕಳ್ಕೊತ್ತು. ಆ ಅಸ್ತಿತ್ವ ಕಳೆದುಕೊಂಡಂತ ನೋವಿನ ಕಥೆಯೇ ಆ ವಿಜಯನಗರ ಸಾಮ್ರಾಜ್ಯದ ಪತನ ಅಂತ ಕರಿತೀವಿ. ಅದೇನೇ ಇರಲಿ, ಒಟ್ಟಾರೆಯಾಗಿ 1336ರಲ್ಲಿ ವಿಜಯನಗರ ಸಾಮ್ರಾಜ್ಯ ಆದರೆ 1347ರಲ್ಲಿ ಬಹಮನಿ ಸುಲ್ತಾನರು. ಅವ ಹುಡುಗ ನೋಡಿ ಏನಂದ, ನೀವು ಹೇಳಿದ ಜಿಯೋಗ್ರಫಿನೇ ಅರ್ಥ ಆಯ್ತು, ಇನ್ನು ಹಿಸ್ಟ್ರಿ ಅರ್ಥ ಆಗಲ್ಲ, ಹಿಸ್ಟ್ರಿನೇ ಅರ್ಥ ಆಗಲ್ಲ. ಅವ್ನು ಬೆಳತನ ಇದ್ದತ್ತಂಗಿಲ್ಲ ಅವ್ನ ಮಾತು ಕೇಳಿ ನನಗೆ. ಎಂತಂತದವ ಏನು ಸುದ್ದಿ ಒಳಗೆ ಇವು. ಎಸ್, ಇಲ್ಲ ನೋಡಿ, ನೆಕ್ಸ್ಟ್ ಕ್ವಶನ್ PSI 2008ರಲ್ಲಿ ಕೇಳಿದ ಪ್ರಶ್ನೆ, ಬಹಮನಿ ವಂಶದ ನಂತರ ಕರ್ನಾಟಕ ರಾಜ್ಯವನ್ನಾಳಿದ ಅರಸರು ಇವರಾಗಿದ್ದಾರೆ. ಬಹಮನಿ ವಂಶದ ನಂತರ ಕರ್ನಾಟಕ ರಾಜ್ಯವನ್ನಾಳಿದ ಅರಸರು ಇವರಾಗಿದ್ದಾರೆ. ಚಾಲುಕ್ಯರು, ರಾಷ್ಟ್ರಕೂಟರು, ಆದಿಲಶಾಹಿಗಳು, ವಿಜಯನಗರ.
ನಾವು ತಗೊಂಡ್ವಿ.
ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ.
ಸಾಮ್ರಾಜ್ಯ ಅವನತಿ ಆದ ನಂತರ ಆದಿಲ್ಶಾಹಿಗಳ ಅಸ್ತಿತ್ವಕ್ಕೆ ಬಂದಾರಲ್ಲ ಕರ್ನಾಟಕ ರಾಜ್ಯದಲ್ಲಿ. ಫಸ್ಟ್ ಬಹಮನಿ ಸಾಮ್ರಾಜ್ಯ, ಬಹಮನಿ ಸಾಮ್ರಾಜ್ಯ ನಂತರ ಆದಿಲ್ಶಾಹಿಗಳು. ಮತ್ತೆ ಹೇಳಿನಲ್ಲಿ ಇಲ್ಲಿ ಯಾಕೆ ಬರ್ತಾವ? ಚಾಲುಕ್ಯರು ಬರಂಗಿಲ್ಲ, ರಾಷ್ಟ್ರಕೂಟರು ಬರಂಗಿಲ್ಲ, ವಿಜಯನಗರ ಸಾಮ್ರಾಜ್ಯ ಬರಂಗಿಲ್ಲ. ಸಿಂಪಲ್ ಕ್ವಶನ್ ಅಲ್ಲ ಇದು. PSI 2008ರಲ್ಲಿ ಕೇಳಿದ ಪ್ರಶ್ನೆ. ಬಹಮನಿ ಸಾಮ್ರಾಜ್ಯ ಛಿದ್ರಗೊಂಡ ನಂತರ ಆದಿಲ್ಶಾಹಿಗಳ ಅಸ್ತಿತ್ವಕ್ಕೆ ಬಂದ್ರ ಅಂತ ಹೇಳಿನಿಲ್ಲ. ಮತ್ತೆ ಬಹಮನಿ ವಂಶದ ನಂತರ ಕರ್ನಾಟಕ ರಾಜ್ಯವನ್ನಾಳಿದ ಅರಸರು ಯಾರು ಅಂತ ಕ್ವಶನ್ ಕೇಳಿದ್ದಾನೆ. ಸರಿಯಾಗಿರುವಂತ ಉತ್ತರ ಆದಿಲ್ಶಾಹಿಗಳು. ಯಾವ ಆದಿಲ್ಶಾಹಿಗಳು? ಬಿಜಾಪುರದ ಆದಿಲ್ಶಾಹಿಗಳು. PSI 2007ರಲ್ಲಿ ಕೇಳಿದಂತ ಪ್ರಶ್ನೆ ಇದು. ಬಿಜಾಪುರದ ತನ್ನ ಕೋಟೆಯಲ್ಲಿ ದತ್ತಾತ್ರೇಯ ಮಂದಿರವನ್ನು ಕಟ್ಟಿಸಿದ ಮುಸ್ಲಿಂ ದೊರೆ ಯಾರು? Famous question. Bijapur ತನ್ನ ಕೋಟೆಯಲ್ಲಿ, ಹೇಳಪ್ಪಿ, ಬಿಜಾಪುರ ತನ್ನ ಕೋಟೆಯಲ್ಲಿ ದತ್ತಾತ್ರೇಯ ಮಂದಿರವನ್ನು ಕಟ್ಟಿಸಿದ ಮುಸ್ಲಿಂ ದೊರೆ ಯಾರು ಅಂತಂದ್ರೆ ಸರಿಯಾಗಿರುವಂತ ಉತ್ತರ, ವೆರಿ ಇಂಪಾರ್ಟೆಂಟ್ ಕ್ವಶನ್, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ. ನೋಡಿ, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಏನ್ ಮಾಡಿದ ಅಂತಂದ್ರೆ ಬಿಜಾಪುರ ತನ್ನ ಕೋಟೆಯಲ್ಲಿ ದತ್ತಾತ್ರೇಯ ಮಂದಿರವನ್ನು ಕಟ್ಟಿಸಿದಂತ ಮುಸ್ಲಿಂ ದೊರೆ. ತನ್ನ ಕೋಟೆಯಲ್ಲಿ ಹಿಂದೂ ದೇವಸ್ಥಾನವನ್ನು ಕಟ್ಟಿಸ್ಬೇಕಲ್ಲ, ಅದಕ್ಕೆ ಜಗದ್ಗುರು ಬಾದಶಾ. ಯಾಕಂದ್ರೆ ಆತ ಬರೆದಂತ ಕಿತಾಬಿ ನವರಸ್ ಎಂಬ ಗ್ರಂಥದಲ್ಲಿ, ಕಿತಾಬಿ ನವರಸ್ ಎಂಬ ಗ್ರಂಥದಲ್ಲಿ ಸರಸ್ವತಿಯ ಶ್ಲೋಕಗಳನ್ನ, ಗಣೇಶನ ಶ್ಲೋಕಗಳನ್ನ, ನರಸಿಂಹನ ಶ್ಲೋಕಗಳನ್ನ ಬರೆದಂತ ವ್ಯಕ್ತಿ ಯಾರಂದ್ರೆ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ. ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ತನ್ನ ಕೋಟೆಯಲ್ಲಿ ದತ್ತಾತ್ರೇಯ ಮಂದಿರವನ್ನು ಕಟ್ಟಿಸಿದಂತ ದೊರೆ. ನೋಡಿ, PSI ಅಥವಾ KAS question ಕೇಳ್ಯಾನಂತಂದ್ರೆ, ಬಿಜಾಪುರದ ಆದಿಲ್ ಶಾಹಿಗಳು ಕೇಳ್ಯಾನ ಅಂತಂದ್ರೆ 80% ನಿಮ್ಗೆ ಗೊತ್ತಿಲ್ಲ ಆನ್ಸರ್ ಅಂದ್ರೆ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಬರ್ರಿ. ನಿಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಸರ್ ಆನ್ಸರ್, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಇದ್ದ ಅಂದ್ರೆ ಸುಮ್ಮ ಹಾಕಿ ಬಂದ್ಬಿಡ್ಬೇಕು. ನನ್ ಮಾತು ಅರ್ಥ ಆಗ್ತದ? ಗೋಲ್ ಗುಮ್ಮಟ ಬಂದ್ರ ಮೊಹಮ್ಮದ್ ಆದಿಲ್ ಶಾಹಿ ಹಾಕ್ರಿ, ಗೋಲ್ ಗುಮ್ಮಟ ಬಂದ್ರ ಮೊಹಮ್ಮದ್ ಆದಿಲ್ ಶಾಹಿ ಹಾಕ್ರಿ. ಸ್ಥಾಪಕ ಅಂದ್ರ ಯೂಸುಫ್ ಆದಿಲ್ ಶಾಹಿ ಹಾಕ್ರಿ, ಸ್ಥಾಪಕ ಅಂದ್ರೆ ಯೂಸುಫ್ ಆದಿಲ್ ಶಾಹಿ. ಗೋಲ್ ಗುಮ್ಮಟ ಬಂದ್ರೆ ಮೊಹಮ್ಮದ್ ಆದಿಲ್ ಶಾಹಿ, ರಂಬಾ ಬಂದ್ರೆ ಮೊಹಮ್ಮದ್ ಆದಿಲ್ ಶಾಹಿ. ಇನ್ನು ಉಳ್ದದ್ದು ಏನೇ ಕೇಳಿದ್ರೆ ಇಬ್ರಾಹಿಂ ಆದಿಲ್ ಸುಮ್ಮ ಹಾಕಿ ಬಂದ್ಬಿಡ್ರಿ. ಕಣ್ಣು ಮುಚ್ಚಿ ಒಟ್ಟ ಮಾತಾಡಬಾರ್ದು, ಸುತ್ತಮುತ್ತ ಮಂದಿ ಕೇಳೋದು, ಪೆನ್ ತೊಂದ್ ಚುಚ್ಚುದು, ಹಿಂದ್ ತೊಂದ್ ಚುಚ್ಚುದು ಒಟ್ಟ ಮಾಡಬಾರದು. ಸುಮ್ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಮೇಲೆ ಕ್ವಶನ್ ಕೇಳಿರ್ತಾನೆ, ಪಕ್ಕಾ ಕ್ವಶನ್ ಅದು. ಯಾರೋ ಕ್ಯಾಬಾನೋ ಕುಚ್ ಬಿ ನೈ ಬಾ ಚುಪ್ ಬೇಟ. ಗುರುನಾನಕರು ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಗೆ ಭೇಟಿ ಕೊಟ್ಟಿದ್ರು? ಗುರುನಾನಕರು ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಗೆ ಭೇಟಿ ಕೊಟ್ಟಿದ್ರು? ಗುಲ್ಬರ್ಗಾ, ಬೀದರ್, ಬೆಳಗಾಂ, ವಿಜಯಪುರ. ಎಲ್ಲಿ ಭೇಟಿ ಕೊಟ್ಟಿದ್ರು? ಸಿಖ್ ಧರ್ಮದ ಸಂಸ್ಥಾಪಕರಾಗಿರುವಂತ ಗುರುನಾನಕರು ಕರ್ನಾಟಕದ ಈ ಕೆಳಗಿನ ಜಿಲ್ಲೆಗೆ ಭೇಟಿ ಕೊಟ್ಟಿದ್ರು. 73% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ಸರಿಯಾಗಿರುವಂತ ಉತ್ತರ ಬೀದರ್ ರೈಟ್ ಆನ್ಸರ್. ನೋಡಿ, ಬೀದರ್ ಸರಿಯಾಗಿರುವಂತ ಉತ್ತರ ಬೀದರ್.
ಭಾರತದ ಅತ್ಯಂತ ದೊಡ್ಡದಾಗಿರುವಂತ ಗೊಮ್ಮಟ ಯಾವುದು? ಭಾರತ ದೇಶದ ಅತ್ಯಂತ ದೊಡ್ಡದಾಗಿರುವಂತ ಗೊಮ್ಮಟ. ಭಾರತ ದೇಶದ ಅತ್ಯಂತ ದೊಡ್ಡದಾಗಿರುವಂತ ಗೊಮ್ಮಟ ಯಾವುದು? ಸರಿಯಾದಂತ ಉತ್ತರ ಗೋಲಗುಮ್ಮಟ, ರೈಟ್ ಆನ್ಸರ್ ನೋಡಿ. ಗೋಲಗುಮ್ಮಟ ಇದು ಯಾರ? ಗೋಲಗುಮ್ಮಟ ಇದು ಯಾರ ಸಮಾಧಿ ಅಂತಂದ್ರೆ ಮೊಹಮ್ಮದ್ ಆದಿಲ್ ಶಾನ ಸಮಾಧಿ. ಭಾರತ ದೇಶದ ಅತ್ಯಂತ ದೊಡ್ಡದಾಗಿರುವಂತ ಗೊಮ್ಮಟ. ಇದು ನಿರ್ಮಾಣ ಮಾಡಿದಂತ ವರ್ಷ, ಕಂಪ್ಲೀಟ್ ಆದಂತ ವರ್ಷ 1656ರಲ್ಲಿ. 1656ರಲ್ಲಿ ಇದು ಕಂಪ್ಲೀಟ್ ಆಗ್ತದೆ. ಗೋಲಗುಮ್ಮಟ ಬಿಜಾಪುರದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂತ ಕಟ್ಟಡ. ಬಹುಮನಿ ರಾಜ್ಯ ಸ್ಥಾಪನೆಗೆ ಕಾರಣವಾದ ಅಂಶಗಳು ಕೆಳಗಿನಗಳಲ್ಲಿ ಈ ಪೈಕಿ ಯಾವ್ಯಾವು? ಕಲ್ಯಾಣ ಚಾಲುಕ್ಯ ರಾಜ್ಯವು ಒಡೆದು ಹೋಳಾಗಿದ್ದು, ದಕ್ಷಿಣದಲ್ಲಿ ತುಘಲಕ್ ಅಧಿಕಾರದ ವಿರುದ್ಧ ಸರಣಿ ಬಂಡಾಯಗಳು, ಸೇನಾ ಬೆಂಬಲ ಮತ್ತು ಪ್ರೋತ್ಸಾಹವನ್ನು ದೆಹಲಿ ಸುಲ್ತಾನರು ನೀಡಿದ್ದು, ಮೊಹಮ್ಮದ್ ಬಿನ್ ತುಘಲಕನ ವಿರುದ್ಧ ಹೆಚ್ಚಿದ ಅತೃಪ್ತಿಯಿಂದ ವ್ಯಾಪಕವಾಗಿ ಹರಡಿದ ದಂಗೆಗಳ ಉಪಯೋಗಗಳನ್ನು ಪಡೆದಂತ ಅಮ್ರಿನ್ ಒಂದನೇ ದಂಗೆ. FDA 2017ರಲ್ಲಿ ಕೇಳಿದಂತ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್, ಬೆಂಕಿ ಕ್ವಶನ್ ಇದು. ಬಹಮನಿ ರಾಜ್ಯ ಸ್ಥಾಪನೆಗೆ ಕಾರಣವಾಗಿರುವಂತದ್ದು. ಯಾರವ ನಾವಲ್ಲೇನವ? ಸರಿಯಾದಂತ ಉತ್ತರ ಡಿ ರೈಟ್ ಆನ್ಸರ್ ನೋಡಿ. ಡಿನೂ ಆಗ್ತದೆ, ಬಿನೂ ಆಗ್ತದೆ, ಬಟ್ ಡಿ ಕೊಟ್ಟಿದ್ದಾನೆ. ಅದೊಂದು ಸ್ವಲ್ಪ ಗೊಂದಲಮಯವಾಗಿರುವಂತ ಪ್ರಶ್ನೆ ಇವೆಲ್ಲ. ಈ ಕೆಳಗಿನ ಯಾವ ದೇಶಗಳಲ್ಲೊಂದಾದ ದಕ್ಕನಿನ ಮುಸ್ಲಿಂ ರಾಜ್ಯವು ಪರ್ಷಿಯನ್ ಬದಲಿಗೆ ಹಿಂದಿ ಅಥವಾ ದಕ್ಕನ್ ಉರ್ದುವನ್ನ ರಾಜ್ಯದ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡಿತ್ತು? ಗೋಲ್ಕೊಂಡ, ಅಹ್ಮದ್ನಗರ, ಬಿರಾರ, ಬಿಜಾಪುರ. FDA 2018ರಲ್ಲಿ ಕೇಳಿದಂತ ಪ್ರಶ್ನೆ. ಕ್ವಶನ್ ಹೆಂಗಿದೆ ನೋಡಿ. ಈ ಕೆಳಗಿನ ಯಾವ ದೇಶಗಳಲ್ಲೊಂದಾದ ದಕ್ಕನಿನ ಮುಸ್ಲಿಂ ರಾಜ್ಯದ ಪರ್ಷಿಯನ್ ಬದಲಿಗೆ ಹಿಂದಿ ಅಥವಾ ದಕ್ಕನಿನ ಉರ್ದುವನ್ನ ರಾಜ್ಯದ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡಿಕೊಂಡ್ರು? ಗೋಲ್ಕೊಂಡ, ಅಹ್ಮದ್ನಗರ, ಬಿರಾರ, ಬಿಜಾಪುರ. 70% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ಬಿಜಾಪುರ ರೈಟ್ ಆನ್ಸರ್ ನೋಡಿ. ಬಿಜಾಪುರ ರೈಟ್ ಆನ್ಸರ್. ಬಿಜಾಪುರ್ ಅಲ್ಲ, ಇಲ್ಯಾಕೆ ಇವ್ರು ಗೋಲ್ಕೊಂಡದು ಬರ್ತದ? ಸುಮ್ ಬಿಜಾಪುರ ಅಂತ ಹಾಕ್ಬಿಡ್ಬೇಕಲ್ಲಿ. ನಮ್ ಕರ್ನಾಟಕ ರಿಲೇಷನ್ ಕ್ವಶನ್ಗಳಿದ್ದು ಅಂದ್ರೆ ನಮ್ ಕರ್ನಾಟಕ ಸಂಬಂಧಪಟ್ಟಂಗ ಕ್ವಶನ್ ಆ ಗೋಲ್ಕೊಂಡ ತಗೊಂಡ್ ನಾವೇನ್ ಮಾಡಮ್?
ಒಂದನೇ ಅಲಿ ಆದಿಲ್ ಶಾನ ಹೆಂಡತಿ ಯಾರಂದ್ರ ಚಾಂದ್ ಬೀಬಿ, ಅಕ್ಬರ್ನ ವಿರುದ್ಧ ಹೋರಾಡಿದಂತ ಧೀರ ಮಹಿಳೆ. ಹಾಗಾದ್ರೆ ಚಾಂದ್ ಬೀಬಿ ಯಾವ ಮನೆತನದ ಹೆಣ್ಣು ಮಗಳು? ಚಾಂದ್ ಬೀಬಿ ಯಾವ ಮನೆತನ, ಇದು ಕ್ವಶನ್ ಆಗಿದೆ ನೋಡಿ. ಚಾಂದ್ ಬೀಬಿ ಯಾವ ಮನೆತನದ ಹೆಣ್ಣು ಮಗಳು? ಅಹ್ಮದ್ ನಗರದ ಹೆಣ್ಣು ಮಗಳು. ಅಹ್ಮದ್ ನಗರದ ಮಗಳು ಬಿಜಾಪುರದ ಸೊಸೆ. ಅಹ್ಮದ್ ನಗರದ ಮಗಳು ಬಿಜಾಪುರದ ಸೊಸೆ ಬರುವಾಗ 55 ಟನ್ನಿನ ಮಲಿಕ್ ತೋಫ್ ಅಂತ ಬರ್ತಾಳೆ. ಆ 50ರಿಂದ 55 ಟನ್ನಿನ ಮಲಿಕ್ ತೋಫುಗಳನ್ನ 50 ಆನೆಗಳು ಹೊತ್ಕೊಂಡ್ ಬರ್ತಾವ ಅಲ್ಲಿಂದ. ಇಲ್ಲೇ ಇದೆ ಅದು ಮಲಿಕ್ ತೋಫ್. ಒಂದಾದಂತ ದಕ್ಕನಿನ ಮುಸ್ಲಿಂ ರಾಜ್ಯವು ಪರ್ಷಿಯನ್ ಬದಲಿಗೆ ಹಿಂದಿ ಅಥವಾ ದಕ್ಕನಿನ ಉರ್ದುವನ್ನ ರಾಜ್ಯದ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡಿದೆ ಅಂತ ಕ್ವಶನ್ ಕೇಳಿದರೆ ಬಿಜಾಪುರದ ಆದಿಲ್ಶಾಹಿಗಳು ವೆರಿ ಇಂಪಾರ್ಟೆಂಟ್. ಹಾಗಾದ್ರೆ ಅಹ್ಮದ್ ನಗರದ ಮಗಳು ಯಾರು ಅಂತಂದ್ರೆ ಚಾಂದ್ ಬೀಬಿ, ಬಿಜಾಪುರದ ಸೊಸೆ, ಒಂದನೇ ಅಲಿ ಆದಿಲ್ ಶಾನ ಹೆಂಡತಿ ಹೌದು, ಎರಡನೇ ಇಬ್ರಾಹಿಂ ಆದಿಲ್ ಶಾನ ರಾಜ್ಯ ಪ್ರತಿನಿಧಿನೂ ಹೌದು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಚಿಕ್ಕವಿರ್ತಾನೆ, ಆ ಸಮಯದಲ್ಲಿ ರಾಜ್ಯಭಾರವನ್ನಾಳಿದಂತ ಹೆಣ್ಣು ಮಗಳು ಯಾರಂದ್ರೆ ಚಾಂದ್ ಬೀಬಿ. ಅಕ್ಬರ್ ಹೊಡೆದ್ರ ಬಾಯನ ದೌಡಿ ಹಲ್ಲು ಮುರ್ಕೊಂಡು ಹೋಗ್ಬೇಕು, ಹಂಗ ಹೊಡೆದ ಚಾಂದ್ ಬೀಬಿ. ಅಕ್ಬರ್ನ ವಿರುದ್ಧ ಹೋರಾಟ ಮಾಡಿದಂತ ಧೀರ ಮಹಿಳೆ ಯಾರಂದ್ರೆ ಚಾಂದ್ ಬೀಬಿ. ನೆಕ್ಸ್ಟ್ ಕ್ವಶನ್, ಶಿವಾಜಿಯನ್ನ ಶಿಕ್ಷಿಸುವಂತ ಉದ್ದೇಶಕ್ಕಾಗಿ ಬಿಜಾಪುರ ದೊರೆಯಿಂದ ಕಳಿಸಲ್ಪಟ್ಟಿರ್ತಕ್ಕಂಥ ವ್ಯಕ್ತಿ ಯಾರು ಕಳಿಸಿದರು? ಇಲ್ಲಿ ನೋಡಿ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಇಲ್ಲ ಇಲ್ಲಿ, ಇದು ಸ್ಟೋರಿನೇ ಇದೆ. ರುಮಿ ಖಾನ, ಶೈಸ್ತ್ ಖಾನ, ಅಫ್ಜಲ್ ಖಾನ, ಇನಾಯತ್ ಖಾನ್. ಅಫ್ಜಲ್ ಖಾನ್ ನೋಡಿ, 7 ಅಡಿ ಎತ್ತರ ಇದ್ದಂತ ಅಫ್ಜಲ್ ಖಾನ್ ಯಾರನ್ನ ಶಿಕ್ಷಿಸುವ ಉದ್ದೇಶಕ್ಕಾಗಿ? ಛತ್ರಪತಿ ಶಿವಾಜಿ ಮಹಾರಾಜನನ್ನು ಉದ್ದೇಶಿಸುವಂತ ಏನು ಛತ್ರಪತಿ ಶಿವಾಜಿ ಮಹಾರಾಜನನ್ನ ಕೊಲ್ಲುವಂತ ಉದ್ದೇಶಕ್ಕಾಗಿ ಯಾವ ಯಾವ ವರ್ಷ ಅಂತ ಕ್ವಶನ್ ಕೇಳಿದ್ದಾರೆ? 1659ರಲ್ಲಿ. 1659ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜನನ್ನು ಕೊಲ್ಲುವ ಉದ್ದೇಶಕ್ಕಾಗಿ ಎರಡನೇ ಅಲಿ ಆದಿಲ್ ಶಾ ಯಾರನ್ನು ಕಳಿಸಿದ ಅಂದ್ರೆ ಅಫ್ಜಲ್ ಖಾನ್ ಅನ್ನುವಂತ ವ್ಯಕ್ತಿಯನ್ನು ಕಳಿಸ್ತಾನೆ. ಅವನನ್ನ ತನ್ನ ವ್ಯಾಘ್ರ ನಖಗಳಿಂದ ಕೊಂದಂತ ವ್ಯಕ್ತಿ ಯಾರಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್. ನೆಕ್ಸ್ಟ್ ಕ್ವಶನ್, ಬಿಜಾಪುರದ ಗೋಲಗುಮ್ಮಟದ ನಿರ್ಮಾಪಕರು ಯಾರು? ನಿಮ್ಗೆ ಆಗ್ಲೇ ಹೇಳಿದೆ ನಿಮ್ಗೆ, FD 2019ರಲ್ಲಿ ಕೇಳಿದಂತ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್. ಬಿಜಾಪುರದ ಗೋಲಗುಮ್ಮಟ ಹಿಂಗೆ ಟಾರ್ಗೆಟ್ ಮಾಡ್ತಾನೆ. ಬಿಜಾಪುರದ ಗೋಲಗುಮ್ಮಟದ ನಿರ್ಮಾಪಕರು ಯಾರು? ಶಬಾಷ್, ಮೊಹಮ್ಮದ್ ಆದಿಲ್ ಶಾ ರೈಟ್ ಆನ್ಸರ್ ನೋಡಿ. ಬಿಜಾಪುರದ ಗೋಲಗುಮ್ಮಟದ ನಿರ್ಮಾಪಕರು ಯಾರಂದ್ರೆ ಮೊಹಮ್ಮದ್ ಆದಿಲ್ ಶಾ ಸರಿ ಉತ್ತರ, ಮೊಹಮ್ಮದ್ ಆದಿಲ್ ಶಾ.
ಹೊಂದಿಸಿ ಬರೆಯಿರಿ. ಬೀದರ್ ಕಾಶಿಂ ಬಾರಿದ್, ಹಂಪಿ ವಿರೂಪಾಕ್ಷ ದೇವಾಲಯ, ಶ್ರೀರಂಗಪಟ್ಟಣ ದರಿಯಾ ದೌಲತಾಬಾದ್, ಬಿಜಾಪುರ ನವರಸಪುರ. ಎ ಮಾತ್ರ ಸರಿ, ಬಿ ಮಾತ್ರ ಸರಿ, ಸಿ ಮಾತ್ರ ಸರಿ, ಎ ಬಿ ಸಿ ಡಿ ಎಲ್ಲವೂ ಸರಿ. ಬೀದರದಲ್ಲಿ ಕಾಶಿಂ ಬಾರಿದ್, ಹಂಪಿಯಲ್ಲಿ ವಿರೂಪಾಕ್ಷ ದೇವಾಲಯ. ನಿಮಗೆ ಮೇಲಿನ ಎಲ್ಲವೂ ಸರಿ ಬಂದ್ರೆ ಹಾಲು ಕುಡ್ದಂಗೆ ನಿಮಗೆ. ಬೀದರದಲ್ಲಿ ಕಾಶಿಂ ಬಾರಿದ್, ಹಂಪಿಯಲ್ಲಿ ವಿರೂಪಾಕ್ಷ ದೇವಾಲಯ, ಶ್ರೀರಂಗಪಟ್ಟಣದಲ್ಲಿ ದರಿಯಾ ದೌಲತಾಬಾದ್, ಬಿಜಾಪುರದಲ್ಲಿ ನವರಸಪುರ ಉತ್ಸವ. ಕರೆಕ್ಟ್ ಆನ್ಸರ್ 94%. ನೋಡಿ, ಮತ್ತೆ ರಿಪೀಟ್ ಆಗಿರುವಂತ ಪ್ರಶ್ನೆ, ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ಬೀದರ್, ಬಿರಾರ್, ಬೀದರ್, ಗುಲ್ಬರ್ಗಾ, ರಾಯಚೂರು. ಶಬಾಷ್, ಗುಲ್ಬರ್ಗ ರೈಟ್ ಆನ್ಸರ್. ನೋಡಿ, ಗುಲ್ಬರ್ಗ ಸರಿಯಾಗಿರುವಂತ ಉತ್ತರ. ಮತ್ತೆ ನೋಡಿ, 2011ರದ್ದೇ 2 19 2000 ರಿಪೀಟ್ ಕೇಳಲ್ಲ ಕ್ವಶನ್, ಏನು ಮಾಡಕ್ ಸಾಧ್ಯ. ಗೋಲುಗುಂಬಜ ನಿರ್ಮಾಣ ಮಾಡಿದವರು ಯಾರು? ಅಹಮದ್ನಗರದ ನಿಜಾಂ ಶಾಹಿಗಳು, ಬೀದರದ ಬರಿದಿ ಶಾಹಿಗಳು, ಬಿಜಾಪುರದ ಆದಲಿ ಶಾಹಿಗಳು. ಸರಿಯಾಗಿರುವಂತ ಉತ್ತರ ಬಿಜಾಪುರದ ಆದಲಿ ಶಾಹಿಗಳು ರೈಟ್ ಆನ್ಸರ್. ನೋಡಿ, ಬಿಜಾಪುರದ ಆದಲಿ ಶಾಹಿಗಳು ಸರಿಯಾಗಿರುವಂತ ಉತ್ತರ. ಗೋಲುಗುಂಬಜ ನಿರ್ಮಾಣ ಮಾಡಿದವರು ಯಾರಂದ್ರೆ ಬಿಜಾಪುರದ ಆದಲಿ ಶಾಹಿಗಳು ಸರಿಯಾಗಿರುವಂತ ಉತ್ತರ. Very important.